ನಮಸ್ಕಾರ ಸ್ನೇಹಿತರೆ, soujanya ಪ್ರಕರಣ ಆನ್ಲೈನ್ನಲ್ಲಿ ಎಷ್ಟೊಂದು ಚರ್ಚೆ ಆಗ್ತಾ ಇದೆ ಅಂದ್ರೆ ಯಾವುದು ಸತ್ಯ ಯಾವುದು ಸುಳ್ಳು ಅಂತ ಜನರಿಗೆ ನಂಬೋಕೆನೇ ಆಗ್ತಾ ಇಲ್ಲ. ಕೇವಲ ಎ ಐ ಜನರೇಟೆಡ್ ವಿಡಿಯೋ ಇಟ್ಕೊಂಡು ವಿಡಿಯೋ ಮಾಡಿದವರಿಗೆ ದೇವರು ಅಂತ ಅನ್ನೋ ಎಂಥ ಕಾಲವಂತಪ್ಪ ದೇವ್ರೆ. ಮಂಜುನಾಥ ಸ್ವಾಮಿ ಕೂಡ ನೋಡ್ತಾ ಇದ್ದಾನೆ. ಸತ್ಯಕ್ಕೆ ಸುಳ್ಳಿಲ್ಲ, ಸಾವಿಗೆ ಜಯ ಇಲ್ಲ ಅಂದಂಗೆ ಸತ್ಯ ಲೇಟಾಗಿ ಹೊರಗೆ ಬಂದ್ರೂ ಪರವಾಗಿಲ್ಲ, ಅದು ನಿಮ್ಮ ಮುಂದೆನೇ ಬರುತ್ತೆ. ಸಾಕ್ಷಿ ಇಟ್ಕೊಂಡು ವಿಡಿಯೋ ಮಾಡೋರಿಗೆ ನಂಬೋದು ಬಿಟ್ಟು ಎ ಐ ವಿಡಿಯೋ ಮಾಡಿದವರಿಗೆ ನಂಬೋ ಕಾಲ ಅಬ್ಬಬ್ಬಬ್ಬಾ, ದೇವ್ರೇ ಬಲ್ಲ. ಎಂಥ ಮೂರ್ಖ ಜನ ಅಂದ್ರೆ ಕೇವಲ ಸ್ಟೋರಿ ಮೂಲಕ ತೋರಿಸೋ ವಿಡಿಯೋನ ನಿಜ ಅಂತ ನಂಬ್ಕೊಳ್ಳೋ ಜನರಿಗೆ ಯಾವ ರೀತಿ ಹೇಳಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಜಿಹಾದ್ ಕೇವಲ ಲವ್ ಜಿಹಾದ್ ಅಷ್ಟೇ ಅಲ್ಲ, ಇವಾಗ ಆನ್ಲೈನ್ ಜಿಹಾದ್ ನಡೀತಾ ಇದೆ. ಸ್ನೇಹಿತರೆ, soujanya ನಮ್ಮ ಮನೆ ಮಗಳು, ಅವಳಿಗೆ ನ್ಯಾಯ ಕೊಡಿಸೋದ್ರಲ್ಲಿ ನಾವು ಪ್ರತಿಯೊಬ್ಬರು ಭಾಗಿಯಾಗಲೇಬೇಕು. ಆದ್ರೆ ಇದರಲ್ಲಿ ಒಂದು ಷಡ್ಯಂತ್ರ ನಡೀತಾ ಇದೆ. ಆ ಷಡ್ಯಂತ್ರನ ಯಾರು ಕಣ್ಣು ಬಿಟ್ಟು ನೋಡ್ತಾ ಇಲ್ಲ. ಅದನ್ನ ಯಾಕೆ ಯಾರು ನೋಡ್ತಾ ಇಲ್ಲ ಅನ್ನೋದೇ ದೊಡ್ಡ ಪ್ರಶ್ನೆ ಆಗಿದೆ. ಯಾಕೆಂದ್ರೆ soujanya ಹೆಸರಲ್ಲಿ soujanya ಹೆಸರಲ್ಲಿ ಲೂಟಿ ಮಾಡ್ತಕ್ಕಂಥ ದಂಧೆ ನಡೀತಾ ಇದೆ. soujanya ಕೇವಲ ಹೆಸರಿಗೆ ನೆಪ ಮಾತ್ರ, ಆದ್ರೆ soujanya ಹೆಸರು ಇಟ್ಟುಕೊಂಡು ತಮ್ಮ ಬೆಳೆಯನ್ನ ಬೇಯಿಸ್ಕೋತಾ ಇದ್ದಾರೆ ನಾಲಾಯಕ್ ಮಕ್ಕಳು. ಥು. ಸ್ನೇಹಿತರೆ, soujanya ವಿಚಾರವಾಗಿ ನಾನು sameer ಬಗ್ಗೆ ಏನು ಹೇಳಕ್ ಇಷ್ಟಪಡಲ್ಲ. ಯಾಕೆಂದ್ರೆ ನಾನು ಕೇಳೋ ಪ್ರಶ್ನೆಗೆ ನಿಮ್ಮ ಹತ್ರ ಕೂಡ ಉತ್ತರ ಇದ್ರೆ ನಾನು sameer ಹೇಳೋ ಪ್ರತಿಯೊಂದು ಮಾತನ್ನು ನಾನು ಕೂಡ ನಂಬೋಕ್ಕೆ ರೆಡಿಯಾಗಿರ್ತೀನಿ. ಆದ್ರೆ ಇದನ್ನ ತುಂಬಾ ಗಂಭೀರವಾಗಿ ನೀವು ವಿಚಾರ ಮಾಡಬೇಕು. ಯಾಕಂದ್ರೆ ಕೆಲವು ಪ್ರಶ್ನೆನ ನಾನು ನಿಮ್ಗೆ ಜನಗಳ ಮುಂದೆನೇ ಇಡ್ತೀನಿ. ಅದರಲ್ಲಿ ಯಾವುದು ಸತ್ಯ ಯಾವುದು ಸುಳ್ಳು ಅಂತ ನೀವು ನಿರ್ಧಾರ ಮಾಡಬೇಕು. ತುಂಬಾನೇ ಟೈಮ್ ತಗೊಂಡು ನಿರ್ಧಾರ ಮಾಡಿ. ಯಾಕೆಂದ್ರೆ ಒಂದು ನಿರ್ಧಾರ ಇಡೀ ಸಮಾಜವನ್ನೇ ಕೆಡಿಸಬಹುದು. ದಯವಿಟ್ಟು ಇದು ತುಂಬಾನೇ ಸೂಕ್ಷ್ಮವಾದ ವಿಚಾರವಿದೆ, ದಯವಿಟ್ಟು ಎಲ್ಲರೂ ತುಂಬಾನೇ ಯೋಚನೆ ಮಾಡಬೇಕು. ಮೊದಲನೇ ವಿಚಾರ ಬಂದ್ಬಿಟ್ಟು, sameer ಮಾಡೋ ಪ್ರತಿಯೊಂದು ವಿಡಿಯೋನಲ್ಲಿ ಕೇವಲ ಪ್ರತಿಯೊಂದು ವಿಡಿಯೋನಲ್ಲಿ ಕೇವಲ ಹಿಂದೂಗಳ ವಿಡಿಯೋನೇ ಜಾಸ್ತಿ ಇದೆ. ನೀವು ಬೇಕಾದ್ರೆ sameer I ಡಿನ ಚೆಕ್ ಮಾಡಿ ಯೂಟ್ಯೂಬ್ನಲ್ಲಿ, ಪ್ರತಿಯೊಂದು ವಿಡಿಯೋ ಕೂಡ ಹಿಂದೂಗಳದ್ದೇ ಇದೆ. ಅದು ಒಳ್ಳೇದೇ ಆಗಿರ್ಲಿ ಅಥವಾ ಕೆಟ್ಟದೇ ಆಗಿರ್ಲಿ. ಯಾಕೆಂದ್ರೆ ಹಿಂದೂಗಳ ಭರವಸೆ ಹೆಂಗಾದ್ರೂ ಮಾಡು, ನಾನು ಗೆಲ್ಲೇಬೇಕು ಹಿಂದೂಗಳ ಭರವಸೆನ ಅಂತ ಹಿಂದೂಗಳನ್ನೇ ಟಾರ್ಗೆಟ್ ಮಾಡಿ ಹಿಂದೂಗಳ ವಿಡಿಯೋಗಳನ್ನೇ sameer ಮಾಡ್ತಾ ಇರ್ತಾನೆ. ಯಾಕೆಂದ್ರೆ ಹಿಂದೂಗಳ ನಂಬಿಕೆ ನನ್ನ ಮೇಲೆ ಬರಲಿ ಅಂತ. ಸ್ನೇಹಿತರೆ, ಮೊದಲನೇದಾಗಿ the Kerala story. ಈ ಫಿಲ್ಮ್ ಬಂದ್ಬಿಟ್ಟು ಹಿಂದೂಗಳ ಮೇಲೆ ಅನ್ಯಾಯ ಆಗಿರ್ತಕ್ಕಂತಹ ಮೂವಿ. ಯಾವ ರೀತಿ ಧರ್ಮಾಂತರ ಮಾಡಿಸ್ತಾರೆ, ಯಾವ ರೀತಿ ಹಿಂದೂಯಿಂದ ಬೇರೆ ಕ್ಯಾಸ್ಟಿಗೆ ಕನ್ವರ್ಟ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಈ ಮೂವಿ ತೋರಿಸ್ತಾ ಇತ್ತು. ಅಂದ್ರೆ ಲವ್ ಜಿಹಾದ್ ಬಗ್ಗೆ. ಇದನ್ನೆಲ್ಲ ತುಂಬಾನೇ ಜನ ವಿರೋಧ ಮಾಡಿದ್ರು, ಇದು ಸುಳ್ಳು ಕಲ್ ಕಾಲ್ಪನಿಕ ಸ್ಟೋರಿ ಅಂತ. ಆದ್ರೆ ಕೆಲವೇ ಕೆಲವು ಕೆಲವೇ ಕೆಲವು ತಿಂಗಳಲ್ಲಿ ಇದು ನಿಜವಾಗಿ ಹೊರಹೊಮ್ಮುತ್ತೆ. ಯಾಕೆಂದ್ರೆ ಬಾಂಗ್ಲಾದೇಶದಲ್ಲಿ ಎಷ್ಟೋ ಜನ ಹಿಂದೂಗಳ ಮೇಲೆ ಅತ್ಯಾಚಾರ ಮಾಡಿದ್ರು, ಅವರ ಮನೆ ಮನೆಯನ್ನ ಜೀವಂತವಾಗಿ ಸುಟ್ಟು ಹಾಕಿದ್ರು.
ತಂದೆ ಎದುರುಗಡೆನೆ ಮಗಳ ಹೆಂಡತಿಯ ಅತ್ಯಾಚಾರ ಮಾಡಿದ್ರು, ರೇಪ್ ಮಾಡಿದ್ರು, ಕೊಲೆ ಮಾಡಿದ್ರು. ಆದರೂ ಕೂಡ ನಮ್ಮ hindu ಜನ ಅದನ್ನು ಕಟ್ಟು ಕತೆ ಅಂತಾನೆ ನಂಬಿಟ್ರು. ಹೋಗ್ಲಿ, ಪರವಾಗಿಲ್ಲ. ಪಶ್ಚಿಮ ಬಂಗಾಳದಲ್ಲಿ ಮೊನ್ನೆ ಮೊನ್ನೆ ಅಷ್ಟೇ ಸೇಮ್ ಬಾಂಗ್ಲಾದೇಶ್ ಸ್ಟೋರಿ ಪಶ್ಚಿಮ ಬಂಗಾಳದಲ್ಲಿ ಆಯಿತು. ಆಯ್ತಪ್ಪ, the Kerala ಸ್ಟೋರಿನ ನಾನು ನಂಬಲ್ಲ, ಅದು ಫೇಕೆ ಅನ್ಕೊಳ್ಳಿ, ಪರವಾಗಿಲ್ಲ. ಆದರೆ ಬಾಂಗ್ಲಾದೇಶದಲ್ಲಿ ಆಗಿರ್ತಕ್ಕಂಥ ಸ್ಟೋರಿ ಅದು ಬೇರೆ, ಪರದೇಶ ಅಂತ ಒಪ್ಕೊಳ್ತೀರಾ? ಓಕೆ, ನಮ್ಮ hindu ಜನ ಹೋಗ್ಲಿ, ಪರವಾಗಿಲ್ಲ, ಅದು ಬಾಂಗ್ಲಾದೇಶ. ಆದರೆ ನಮ್ಮ ಇಂಡಿಯಾ, ನಮ್ಮದೇ ಭಾರತದಲ್ಲಿ ಪಶ್ಚಿಮ ಬಂಗಾಳದಲ್ಲಿ ಆಗಿರ್ತಕ್ಕಂಥ ಸ್ಟೋರಿ ಫೇಕಾ? ಅಥವಾ ಉದಯಪುರ್ ಉದಯಪುರ್ನಲ್ಲಿ ಆಗಿರ್ತಕ್ಕಂಥ ಸ್ಟೋರಿ ಫೇಕಾ? ಅಥವಾ ಕಾಶ್ಮೀರ್ ಪಂಡಿತರ ಜೊತೆ ಆಗಿದ್ದು ಅದು ಸುಳ್ಳ? ಅಥವಾ ರೆಗ್ಯುಲರ್ ಆಗಿ ನಮ್ಮ ಕರ್ನಾಟಕದಲ್ಲಿನೇ ಎಷ್ಟೋ ಲವ್ ಜಿಹಾದ್ ನಡೀತಾ ಇದೆ, ಎಷ್ಟೋ ಜನ ಹೆಣ್ಣು ಮಕ್ಕಳ ಜೀವನದ ಜೊತೆ ಆಟ ಆಡ್ತಾ ಇದ್ದಾರೆ, ಅದು ಸುಳ್ಳ? ಸ್ನೇಹಿತರೆ, ಒಬ್ಬ ಎಪ್ಪತ್ತು ಎಂಬತ್ತು ವರ್ಷದ ಮುದುಕ ಹದಿನೇಳರಿಂದ ಇಪ್ಪತ್ತೈದು ತನ್ನ ಮಗಳ ವಯಸ್ಸಿನವರೆಗೂ ಇರ್ತಕ್ಕಂಥ ಹೆಣ್ಣು ಮಗಳಿಗೆ ಮಗಳ ಭಾವನೆಯಿಂದ ನೋಡ್ದನೆ ಅವಳಿಗೆ ಕೆಟ್ಟ ದೃಷ್ಟಿಯಿಂದ ನೋಡಿ ಅವಳ ಮೇಲೆ ಈ ಥರ ಅತ್ಯಾಚಾರ ಅನ್ಯಾಯ ಮಾಡ್ತಾನೆ ಅಂದರೆ ಅದಕ್ಕೆ ನೀವು ಸಹಿಸ್ತೀರಾ? ಓಕೆಪ್ಪ, ಲವ್ ಜಿಹಾದ್ ಹೋಯ್ತು. ಇವಾಗ ಏನ್ ನಡೀತಾ ಇದೆ ಆನ್ಲೈನ್ನಲ್ಲಿ? ನಮ್ಮ hindu ಜನನೇ hindu ಜನಗಳ ಜೊತೆಗೆ ವ್ಯವಹಾರ ಚೆನ್ನಾಗಿ ನಡೆಸ್ತಾ ಇಲ್ಲ. ಅಂದ್ರೆ ಎಷ್ಟೊಂದು ಸಮಾಜ ಕೆಟ್ಟ ಹೋಗಿದೆ ಅಂದ್ರೆ ಯಾರೋ ಒಂದು ವಿಡಿಯೋ ಮಾಡ್ತಾನೆ ಅಂದ್ರೆ ಇಷ್ಟು ಈಸಿಯಾಗಿ ನಂಬಿಡ್ತೀರಾ ಅಲ್ವಾ? ಏನು ಮಾಡೋಕ್ಕಾಗಲ್ಲ ಸ್ನೇಹಿತರೆ. ಇದೆಲ್ಲ ಹೋಗ್ಲಿ, ಪರವಾಗಿಲ್ಲ ಸ್ನೇಹಿತರೆ, ಇದನ್ನ ಇಲ್ಲೇ ಬಿಡೋಣ. ಆದ್ರೆ ಒಂದು ವಿಚಾರ ಹೇಳ್ತೀನಿ ಕೇಳಿ. dharmasthala ನಮ್ಮ ಕರ್ನಾಟಕದ ಫೇಮಸ್ ಆಗಿರ್ತಕ್ಕಂಥ ಒಂದು ದೇವಾಲಯ. ಕರ್ನಾಟಕದ ದೇವಾಲಯಗಳನ್ನೇ ಅತಿ ಶ್ರೇಷ್ಠವಾಗಿರ್ತಕ್ಕಂಥ ದೇವಾಲಯಗಳಲ್ಲಿ ಇದು ಮಂಜುನಾಥ ಸ್ವಾಮಿಯ ದೇವಾಲಯ ತುಂಬಾನೇ ಶ್ರೇಷ್ಠ. ಈ ವಿಚಾರ ಬಂದ್ಬಿಟ್ಟು ಅನ್ಯ ಒಂದು ಅನ್ಯ ರಾಜ್ಯ ಈ ವಿಚಾರ ಬಂದ್ಬಿಟ್ಟು ಅನ್ಯ ರಾಜ್ಯದ ಕೆಲವು ಅಶಾಂತಿ ದೂತರಿಗೆ ಗೊತ್ತಾಗುತ್ತೆ. ಅಶಾಂತಿ ದೂತರಂದ್ರೆ ಯಾರು ನಿಮಗೆ ಚೆನ್ನಾಗಿ ಗೊತ್ತಿರುತ್ತೆ. ಅಶಾಂತಿ ದೂತರಂದ್ರೆ ಸಮಾಜದಲ್ಲಿ ಶಾಂತಿಯನ್ನ ಸ್ಥಾಪನೆ ಮಾಡೋಕ್ಕೆ ಬಿಡಲ್ಲ, ಅವರು ಅಶಾಂತಿ ದೂತರು. ಗೊತ್ತಾಯ್ತಲ್ಲ ಸ್ನೇಹಿತರೆ, ನಾನು ಯಾರ ಬಗ್ಗೆ ಹೇಳ್ತಾ ಇದ್ದೀನಂತ. ಸೊ ವಿಚಾರ ಮಾಡಿ, ತುಂಬ ಲಕ್ಷ್ಯ ಕೊಟ್ಟು ಕೇಳಿ, ಇದು ತುಂಬಾನೇ ಇಂಪಾರ್ಟೆಂಟು. ಅಜ್ಮೀರ್ ದರ್ಗಾಕ್ಕೆ ಹೋಗಿರ್ತಕ್ಕಂತಹ ಒಬ್ಬ ಹುಡುಗ ಆ ದೇವಾಲಯದ ಬಗ್ಗೆ ಹೊಗಳಿಕೆ ಮಾಡಿ ಬಿಡ್ತಾನೆ. ಯಾವ ರೀತಿ ಹೊಗಳಿಕೆ ಮಾಡ್ತಾರೆ ಅಂದ್ರೆ, ಇಲ್ಲಿ ಬಂದ್ರೆ ಪುಣ್ಯ ಸಿಗುತ್ತೆ, ತುಂಬಾ ಒಳ್ಳೆಯ ಪವಿತ್ರವಾದ ಸ್ಥಳ ಅಂತ. ಆದ್ರೆ ಬ್ಯಾಕ್ಗ್ರೌಂಡ್ ಅಲ್ಲಿ ಬ್ಯಾಕ್ಗ್ರೌಂಡ್ ಹಿನ್ನೆಲೆ ನೋಡಿದಾಗ ಇವಾಗ ಏನು ಪ್ರೆಸೆಂಟ್ ಆಗಿ ಯಾವ ಸ್ಟೋರಿ ಬರ್ತಾ ಇದೆ, dharmasthala ದಲ್ಲಿ ನೂರಾರು ಜನರ ಹೆಣ್ಣು ಮಕ್ಕಳ ಅತ್ಯಾಚಾರವಾಗಿ ಕೊಲೆ ಮಾಡಿ ಅವರನ್ನ ಕಾಡಿನಲ್ಲಿ ಬಚ್ಚಿಟ್ಟು ಹಾಕಿದ್ದಾರೆ, ಅವ್ರ ಬಾಡಿನ ಅಲ್ಲಿ ಹೂತ್ ಹಾಕಿದ್ದಾರೆ ಅಂತ. ಅದೇ ಸ್ಟೋರಿ ಅಲ್ಲಾಗಿದೆ ಅಂತ ಆ ಪುಣ್ಯಾತ್ಮನಿಗೆ ಹೋಗಿರ್ತಕ್ಕಂಥ ವಿಡಿಯೋ ಮಾಡಿದ್ನಲ್ಲ ಆ ಹುಡುಗನಿಗೆ ಗೊತ್ತಿಲ್ಲ ಅಂತ ಅನ್ಕೊಳ್ಳಿ, ಪರವಾಗಿಲ್ಲ.
ಆದ್ರೆ ಅದೇ ಹುಡುಗನಿಗೆ ಯಾರೋ ಒಬ್ರು ಏನೋ ಕೊಡ್ತೀವಿ ಅಂತ ಮೈಂಡ್ ವಾಶ್ ಮಾಡಿ ಬ್ರೈನ್ ಮಾಡಿಬಿಟ್ಟು ಬ್ರೈನ್ ವಾಶ್ ಮಾಡಿಬಿಟ್ಟು ಬೇರೆ ಒಂದು ಸ್ಥಳಕ್ಕೆ ಕಳಿಸ್ತಾರೆ. ಯಾವ ಜಾಗಕ್ಕೆ ಅಂದ್ರೆ ಕರ್ನಾಟಕದ dharmasthala, ಪವಿತ್ರವಾದ dharmasthala ಕ್ಕೆ. ಸ್ನೇಹಿತರೆ, dharmasthala ಸಂಸ್ಥಾನದ ಸಹಕಾರ ಸವಲತ್ತುಗಳಿಂದ ಆ ಪ್ರದೇಶದಲ್ಲಿ ಒಂದೇ ಒಂದು ಕುಟುಂಬಕ್ಕೆ ಅಲ್ಲಿರ್ತಕ್ಕಂತಹ ಕ್ರೈಸ್ತರಾಗಿರ್ಲಿ ಅಥವಾ ಮುಸ್ಲಿಮರಾಗಿರ್ಲಿ ಅಲ್ಲಿರ್ತಕ್ಕಂಥ ಜನರಿಗೆ ಧರ್ಮಾಂತರ ಮಾಡಕ್ಕೆ ಸಾಧ್ಯನೇ ಆಗಿಲ್ಲ. ಇಷ್ಟೇ ಅಲ್ಲ, ಲೇವಾದೇವಿ ಸಂಸ್ಥೆಗಳು ಕೂಡ ಅಲ್ಲಿ ಬೆಳೆಯಕ್ಕೆ ಸಾಧ್ಯನೇ ಆಗಿಲ್ಲ. ಖಾಸಗಿ ಮಿಷನರಿ ಶಾಲೆಗಳು ತಲೆ ಎತ್ತಲು ಆಗ್ಲಿಲ್ಲ. ಮದ್ಯದಂಗಡಿ, ಜೂಜು, ಡ್ರಗ್ಸ್ ಹಾವಳಿ ಮಾಡಲು ಆಗ್ಲಿಲ್ಲ. ಇದೇ ಕಾರಣಕ್ಕೆ dharmasthala ಕ್ಕೆ ಕಪ್ಪು ಚುಕ್ಕಿ ಇಡುವ ಪ್ರಯತ್ನ ತುಂಬಾನೇ ಚೆನ್ನಾಗಿ ನಡೀತಾ ಇದೆ. ಪವಿತ್ರವಾದ dharmasthala ವನ್ನ ಮಸಿ ಬಳಿಯೋ ಕೆಲಸನ ಚೆನ್ನಾಗಿ ಮಾಡ್ತಾ ಇದ್ದಾರೆ ಅಶಾಂತಿ ದೂತರು. ಸ್ನೇಹಿತರೆ, ಆಟ ಏನೋ ತುಂಬಾನೇ ಮಜವಾಗಿದೆ. ಮೊದಲಿಗೆ ಹಿಂದೂಗಳ ಪರವಾಗಿ ಚೆನ್ನಾಗಿ ವಿಡಿಯೋ ಮಾಡಿ ಹಿಂದೂಗಳ ಮನಸ್ಸನ್ನ ಗೆದ್ದು, ಆಮೇಲೆ ಹಿಂದೂಗಳಿಗೆ ಬೆನ್ನ ಹಿಂದೆಯಿಂದಲೇ ಚಾಕುವಿಂದ ಇರಿದು ಹಾಕಿದ್ರು ಕೂಡ ಹಿಂದೂಗಳ ಕಣ್ಣು ತೆರೆಯುತ್ತಿಲ್ಲ ಅಂದರೆ ದೇವ್ರೇ ನೀನೇ ಗತಿ ದೇವ್ರೇ. ನಿಜಕ್ಕೂ ಇಷ್ಟೊಂದು ಅಂಧ ಭಕ್ತರು ಹೆಂಗೆ ಅಂತ ನಂಗೆ ಇದುವರೆಗೂ ಗೊತ್ತಾಗ್ತಾನೆ ಇಲ್ಲ. Nam jana ಎಷ್ಟು ಮುಗ್ಧರು ಅಂದ್ರೆ ಯಾರೋ ಒಂದು ಏನೋ ಒಂದು ಸ್ಟೋರಿ ತಂದು ಹಾಕಿದ್ರೆ ಅದೇ ನಿಜ ಅಂತ ನಂಬಿ ಅವರಿಗೆ ಸಪೋರ್ಟ್ ಮಾಡಿ ಅವರೇ ದೇವರು, ಮಂಜುನಾಥ ಸ್ವಾಮಿನೇ ಕಳಿಸಿದ್ದಾನೆ soujanya ಪರವ, soujanya ಗೆ ನ್ಯಾಯ ಕೊಡ್ಸೋಕ್ಕೆ ಮಂಜುನಾಥ ಸ್ವಾಮಿನೇ ಕಳಿಸಿದ್ದಾನೆ ಅಂತ ನಂಬ್ಕೊಂಡ್ಬಿಟ್ಟಿದ್ದೀರ. ಆದ್ರೆ ನಿಜವಾಗ್ಲೂ ಆ ಮಂಜುನಾಥ ಸ್ವಾಮಿ ಆ soujanya ಗೆ, ಆ ಒಂದು ಹೆಣ್ಣು ಮಗುವಿಗೆ ನ್ಯಾಯ ಕೊಡಿಸುವಂತ ಸಮಯ ಏನಾದ್ರೂ ಬರುತ್ತೆ ಅಂದ್ರೆ ಅದೇನು ತುಂಬಾನೇ ದೂರ ಇಲ್ಲ. ಆದಷ್ಟು ಬೇಗ ನಿಮ್ಮ ಕಣ್ಣ ಎದುರುಗಡೆನೆ ಎಲ್ಲ ಪ್ಲಾನ್ ಕೂಡ ನಿಮ್ಮ ಕಣ್ಣ ಎದುರುಗಡೆನೆ ಕಾಣುತ್ತೆ. ಸ್ನೇಹಿತರೆ, ನಾನು ಮುಖ್ಯವಾದ ಒಂದು ವಿಷಯಕ್ಕೆ ಬರ್ತೀನಿ, ಕೇಳಿ. ಇತ್ತೀಚೆಗಷ್ಟೇ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋ ತುಂಬಾನೇ ವೈರಲ್ ಆಗ್ತಾ ಇದೆ. ಅದು ಯಾವುದು ಅಂದ್ರೆ ಲಕ್ನೋನಲ್ಲಿ ಇರ್ತಕ್ಕಂತಹ ಚಂಗೂರು. ಚಂಗೂರ್ನಲ್ಲಿ ಇರ್ತಕ್ಕಂತಹ ಅಲ್ಲಿ ಒಬ್ಬ ಬಾಬಾ ಇದ್ದಾನೆ. ಆ ಬಾಬಾ ಮಾಡಿರ್ತಕ್ಕಂತಹ ಸಾಹಸದ ಕೆಲಸ ಯಾವುದಪ್ಪ ಅಂದ್ರೆ ಅದೇ ಲವ್ ಜಿಹಾದ್. ಹೌದು, ಇದೇನ್ ಸಾಮಾನ್ಯವಲ್ಲ ಲವ್ ಜಿಹಾದ್ ಮಾಡೋದು. ಯಾಕೆಂದ್ರೆ ಇವರ ಕೆಲಸನೇ ಲವ್ ಜಿಹಾದು ಮತ್ತೆ ದೇಶದಲ್ಲಿ ಅಶಾಂತಿ ಮಾಡೋದು. What A totally ಹೆಂಗಪ್ಪ ಅಂದ್ರೆ ಧರ್ಮಾಂತರ ಮಾಡೋದು, ಹಿಂದುವಿನಿಂದ ಮುಸ್ಲಿಂ ಆಗಿ ಕನ್ವರ್ಟ್ ಮಾಡೋದೇ ಇವರ ಮುಖ್ಯ ಉದ್ದೇಶ. ಇಡೀ ಭಾರತವನ್ನ ಮುಸ್ಲಿಂ ರಾಷ್ಟ್ರವಾಗಿ ಮಾಡೋದೇ ಇವರ ಮೇನ್ ಟಾರ್ಗೆಟು. ಅದಕ್ಕಾಗಿಯೇ ಇತ್ತೀಚೆಗೆ ಭಾರತದಲ್ಲಿ ಲವ್ ಜಿಹಾದ್ ತುಂಬಾ ಜಾಸ್ತಿಯಾಗಿ ನಡೀತಾ ಇದೆ. ಇದಕ್ಕೆ ವಿದೇಶದಿಂದ, ಬೇರೆ ಬೇರೆ ದೇಶದಿಂದ ಫಂಡಿಂಗ್ ಬರ್ತಾ ಇದೆ, ಬೇರೆ ಬೇರೆ ದೇಶದಿಂದ ದುಡ್ಡು ಕೊಡ್ತಾ ಇದ್ದಾರೆ. ಸ್ನೇಹಿತರೆ, ಅಜ್ಜ ಮುತ್ತಜ್ಜರ ವಯಸ್ಸಿನಲ್ಲಿ ಇರ್ತಕ್ಕಂತಹ ಈ ಚಂಗೂರ್ ಬಾಬಾ ಸಾವಿರ ಜನ ಹುಡುಗರಿಗೆ ರೆಡಿ ಮಾಡ್ತಾನೆ. ಯಾವುದಕ್ಕೆ? ಲವ್ ಜಿಹಾದ್ ಮಾಡೋಕ್ಕೆ. ಲವ್ ಜಿಹಾದ್ ಅಂದ್ರೆ hindu ಹುಡುಗಿಯರನ್ನ ಇಸ್ಲಾಂ ಅಂದ್ರೆ ಮುಸ್ಲಿಂ ಆಗಿ ಕನ್ವರ್ಟ್ ಮಾಡಕ್ಕೆ ಬೇಕಾಗಿರ್ತಕ್ಕಂಥ ಪ್ರತಿಯೊಂದು ಸವಲತ್ತು ಕೂಡ ಆ ಮುಸ್ಲಿಂ ಬಾಬಾ ಬೇರೆ ದೇಶಗಳಿಂದ ಫಂಡಿಂಗ್ ತಗೊಳ್ತಾ ಇದ್ದ. ಬೇರೆ ದೇಶ, ಭಾರತ ಅಲ್ಲ, ಬೇರೆ ದೇಶಗಳಿಂದ, ಎಲ್ಲ ಇಸ್ಲಾಂ ದೇಶಗಳಿಂದ ಇವರಿಗೆ ಫಂಡಿಂಗ್ ಬರ್ತಾ ಇತ್ತು, ಅಮೌಂಟು. ಟೋಟಲಿ ಇವ್ರ ಟಾರ್ಗೆಟ್ ಏನಪ್ಪಾ ಅಂದ್ರೆ ಎರಡ್ ಸಾವಿರ ನಲವತ್ತೆಂಟು ಬರೋಷ್ಟ್ರಿಗೆ ಈ ದೇಶ, ಭಾರತ ದೇಶ ಇಸ್ಲಾಂ ರಾಷ್ಟ್ರವಾಗಿ ಕನ್ವರ್ಟ್ ಆಗಬೇಕು ಅಂತ ಇವರ ಮುಖ್ಯವಾದ ಉದ್ದೇಶವಾಗಿದೆ. ಅದಕ್ಕೆ ಇವರು ಆನ್ಲೈನ್ ಆಗಿರಬಹುದು, ಆಫ್ಲೈನ್ ಆಗಿರ್ಬೋದು, ಪ್ರತಿಯೊಂದು ಕಡೆ ಏನಿಲ್ಲದ ಸಾಹಸವನ್ನ ಮಾಡ್ತಾ ಇದ್ದಾರೆ. hindu ಜನರ ಮನಸ್ಸನ್ನ ಗೆಲ್ಲಿ ಇಸ್ಲಾಂ ರಾಷ್ಟ್ರ ಮಾಡಕ್ಕೆ ಇವರು ಇಷ್ಟೊಂದು ಸೆಣಸಾಡ್ತಾ ಇದ್ದಾರೆ. ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ನಾನು ಹೇಳ್ತಕ್ಕಂಥ ಪ್ರತಿಯೊಂದು ಸ್ಟೋರಿ ನಿಮ್ಗೆ ಸುಳ್ಳು ಅಂತ ಅನಿಸಿದ್ರೆ, ಲೈವ್ ಅಪ್ಡೇಟ್ಸು, ಲೈವ್ ನ್ಯೂಸ್ ಏನಿರ್ತವಲ್ಲ ನ್ಯೂಸು, ಲಕ್ನೋನಲ್ಲಿ ಆಗಿರ್ತಕ್ಕಂಥ ಸ್ಟೋರಿ ಮೊನ್ನೆ ಅಷ್ಟೇ ಆಗಿದೆ ಇದು, ಮೇ ಬಿ ಒಂದು ಹದಿನೈದು ದಿನ ಆಗಿರ್ಬೋದು ಅಷ್ಟೇ. ಈ ಒಂದು ವಿಷಯ ಸಾಮಾಜಿಕ ಜಾಲತಾಣದಲ್ಲಿ ತುಂಬಾನೇ ವೈರಲ್ ಆಗ್ತಾ ಇದೆ. ಇಂತಹ ವಿಷಯನ ನೀವು sameer ಹೇಳಲ್ಲ, ಯಾಕೆಂದ್ರೆ sameerನ ಅಬ್ಬಾಜಾನ್ ಅಲ್ವಾ, ಇಂತಹ ವಿಡಿಯೋನ ಅವ್ರು ಬಿಡಲ್ಲ, ಯಾಕೆಂದ್ರೆ ಅವ್ರ ಮೇಲೆ ಸಂದೇಹ ಬರುತ್ತೆ ಜನರಿಗೆಲ್ರಿಗೂ. ಸೊ ಇಂತಹ ಒಳ್ಳೆ ಕೆಲಸ ಅವ್ರು ಯಾವತ್ತೂ ಮಾಡಲ್ಲ, ಯಾಕೆಂದ್ರೆ ನಮ್ಮಂತ ಮುಗ್ಧ hindu ಜನ ಅವರಿಗೆ ಹೆಂಗೆ ಸಿಗ್ಬೇಕು ಅಲ್ವಾ? ಚಂಗೂರ್ ಬಾಬಾನ ಮುಖ್ಯ ಗುರಿ, ಮೇನ್ ಟಾರ್ಗೆಟ್ ಯಾರಿಗೆ ಮಾಡ್ ಎಂಥ ಜನರಿಗೆ ಮಾಡ್ತಾನಪ್ಪ ಅಂದ್ರೆ, ವಿಧವೆ ಆಗಿರಬಹುದು, ಬಡ ಹೆಣ್ಣು ಮಕ್ಕಳಾಗಿರಬಹುದು, ಎಸ್ ಸಿ ಎಸ್ ಟಿ ಹಿಂದುಳಿದ ಜನ. ಅಂದ್ರೆ ನಾನು ಕೂಡ ಒಂದು ಎಸ್ ಸಿ ದಲಿತ ಹುಡುಗನೇ, ಆದ್ರೆ ಈ ಒಂದು ವಿಡಿಯೋ ಪ್ರತಿಯೊಬ್ಬರಿಗೂ ತಲುಪಲೇಬೇಕು. ಅದರ ಅದೇ ಒಂದು ಉದ್ದೇಶದಿಂದ ನಾನು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಯಾಕೆಂದ್ರೆ ನಮ್ಮ ಜನ ಕಣ್ಣು ಯಾವಾಗ ತೆಗಿತಾರೋ ಗೊತ್ತಿಲ್ಲ. ನಿಜಕ್ಕೂ ನಿಜಕ್ಕೂ ಸ್ನೇಹಿತರೆ, ಈ ಒಂದು ಮ್ಯಾಟರ್ ತುಂಬಾನೇ ತಲೆ ತಲೆ ಕೆಡಿಸ್ತಾ ಇದೆ. ತುಂಬಾ ದಿನ ಆಯಿತು ಪಾಪ ಆ ಹೆಣ್ಮಗು soujanya ಎಷ್ಟೊಂದು ದುಃಖ ಪೀಡಿತವಾಗಿರಬಹುದು. ಸ್ವರ್ಗದಲ್ಲಿ ಹೋದ್ರೂ ಕೂಡ ಅವಳಿಗೆ ಮನಸ್ಸಿಗೆ ಆತ್ಮಕ್ಕೆ ಶಾಂತ ಶಾಂತಿನೇ ಸಿಗೋದಿಲ್ಲ. ಆ ಒಂದು ಮಟ್ಟಿಗೆ ಈ ಒಂದು ಜನ soujanya ಹೆಸರಲ್ಲಿ ತಮ್ಮ ಬೇಳೆನ ಬೇಯಿಸ್ಕೋತಾ ಇದ್ದಾರೆ, ದುಡ್ಡು ಮಾಡ್ಕೋತಾ ಇದ್ದಾರೆ, ಮತ್ತೆ ಬೇರೆ ಯಾವುದೂ ಇಲ್ಲ ಫ್ರೆಂಡ್ಸ್ ಸ್ನೇಹಿತರೆ. ಆಯ್ತಪ್ಪ, ನಾನೇ ಸುಳ್ಳು, ನನಗೆ ಗೌಡ್ರ ಪೇಮೆಂಟ್ ಆಗಿದೆ ಅಂತಾನೆ ಅನ್ಕೊಳ್ಳಿ. ಆದ್ರೆ ನಾನು ಲಾಸ್ಟ್ಗೆ ಕೊನೆಯದಾಗಿ ಒಂದು ಪ್ರಶ್ನೆನ ನಿಮ್ಮ ಎದುರುಗಡೆ ಇಡ್ತೀನಿ. ಇದಕ್ಕೆಲ್ಲ ಉತ್ತರ ಇದ್ರೆ ನೀವೇ ಕೊಡಿ. ನಾನು ಆಮೇಲೆ ಹೇಳ್ತೀನಿ sameer ನಿಮಗೆ ಪೇಮೆಂಟ್ ಮಾಡಿರ್ಬೋದು ಅಂತ ನಾನು ಕೂಡ ಹೇಳ್ಬೋದು. ಆದರೆ ನನಗೆ ಧರ್ಮ ಇಂಪಾರ್ಟೆಂಟ್ ಅಲ್ಲ. ಅವ್ರ ಧರ್ಮನ ಕೀಳಾಗಿ ನೋಡೋದು, ನಮ್ಮ ಧರ್ಮನ ಮೇಲಾಗೆತ್ತೋದು I don't like. ನನಗೆ ಇದು ಪ ಯಾವುದೇ ರೀತಿಯ ಮ್ಯಾಟರ್ ಆಗಲ್ಲ. ಯಾಕೆಂದರೆ ಧರ್ಮ ನಿಜಕ್ಕೂ ನೀವು ಹೇಳ್ತಾ ಇರೋದು ಸತ್ಯ ಆಗಿದ್ರೆ ನಿಮ್ಮ ಸತ್ಯ ಯಾವತ್ತೂ ಕೈ ಬಿಡಲ್ಲ. ಇದು ಇಷ್ಟು ನಂಬಿಕೆ ನನಗೆ ಆ ಭಗವಂತನ ಮೇಲೆ ಇದೆ. ನಮ್ಮ ಧರ್ಮ ನಮಗೆ ಕಲಿಸಿದ್ದು ಒಂದೇ, ಯಾರಿಗೂ ದ್ವೇಷ ಮಾಡೋದಿಲ್ಲ. ಎಲ್ಲ ಧರ್ಮನೂ ಸರ್ವ ಧರ್ಮನೂ ನಮ್ಮದೇ ಅಂತ ನಾವು ಭಾವಿಸ್ಕೊಂಡು ಇದುವರೆಗೂ ಬಂದಿದ್ವಿ. ಆದರೆ ಇತ್ತೀಚೆಗಷ್ಟೇ ಈ ಒಂದು ವಾತಾವರಣ ಸೃಷ್ಟಿಯಾಗಿದೆ, ಧರ್ಮ ಧರ್ಮ ಧರ್ಮ. ಯಾಕೆ ಅಂದ್ರೆ ಬೇರೆ ದೇಶದಿಂದ ಇವರಿಗೆ ಇಷ್ಟೊಂದು ಸಪೋರ್ಟ್ ಸಿಗ್ತಾ ಇದೆ ಧರ್ಮಾಂತರ ಮಾಡೋಕ್ಕೆ.
hindu Muslim ಮಾಡಕ್ಕೆ ಇವರ ಟಾರ್ಗೆಟ್ ನಡೀತಾ ಇದೆ. ಪರವಾಗಿಲ್ಲ, ಆ ವಿಷಯ ಹೋಗ್ಲಿ. ಆದ್ರೆ ಬಾಂಗ್ಲಾದೇಶದಲ್ಲಿ ಇರ್ತಕ್ಕಂಥ ಹಿಂದೂಗಳ ಮೇಲೆ ಇಷ್ಟೊಂದು ನರ ದೌರ್ಜನ್ಯ ನಡೀತಾ ಇದೆ ಅಂದ್ರೆ ಹೆಣ್ಣು ಮಕ್ಕಳಿಗೆ ಯಾವ ರೀತಿ ನೋಡ್ತಾ ಇದ್ದಾರೆ, ಯಾವ ರೀತಿ ಕೊಲೆ ಮಾಡ್ತಾ ಇದ್ದಾರೆ, ಜೀವಂತವಾಗಿ ಮನೆಯಲ್ಲಿ ಹೊರಗಿಂದನೇ ಡೋರ್ ಲಾಕ್ ಮಾಡಿಬಿಟ್ಟು ಮೇಲ್ಗಡೆಯಿಂದ ಎಣ್ಣೆ ಸುರಿದು ಜೀವಂತವಾಗಿ ಸುಡ್ತಾ ಇದ್ದಾರೆ, ಇಷ್ಟೊಂದು ವಿಕೃತಿ ಮೆರಿತಾ ಇದ್ದಾರೆ. ಎಲ್ಲಾ ದೇವಸ್ಥಾನಗಳನ್ನ ಮುರಿದು ತಂದೆ ತಾಯಿ ಎದುರುಗಡೆ ಮಗಳ ರೇಪ್ ಮಾಡ್ತಾ ಇದ್ದಾರೆ, ಗಂಡನ ಎದುರುಗಡೆ ಹೆಂಡತಿಯ ರೇಪ್ ಮಾಡ್ತಾ ಇದ್ದಾರೆ. ಅಂದ್ರೆ ಪರವಾಗಿಲ್ಲ, ಅದು ಕೂಡ ಸಮೀರ್ಗೆ ಕಾಣ್ಲಿಲ್ವೇ? ಆ ಒಂದು ಲೈವ್ ಅಪ್ಡೇಟ್ ಎಷ್ಟೊಂದು ದಿನ ಡೈಲಿಯಾಗಿ ಬರ್ತಾ ಇತ್ತು. ಈಗಂತೂ ಕಾಲ ತುಂಬಾನೇ ಫಾರ್ವರ್ಡ್ ಆಗಿದೆ, ಎಲ್ಲನೇ ಸಿಗ್ತಾ ಇದೆ ಮೊಬೈಲಲ್ಲಿ, ಇನ್ಸ್ಟಾಗ್ರಾಮಲ್ಲಿ. ಆ ಒಂದು ಟೈಮಲ್ಲಿ ಎಷ್ಟೊಂದು ಟ್ರೆಂಡಿಂಗ್ ಆಗಿತ್ತು ಬಾಂಗ್ಲಾದೇಶದ ಒಂದು ವಿಕೃತಿ ಮೆರಿತಾ ಇರತಕ್ಕಂತಹ ದೃಶ್ಯ. ಆದ್ರೂ ಕೂಡ ಎಂ ಡಿ ಸಮೀ ಸಮೀರ್ಗೆ ಅಲ್ಲಿಂದ ವಿಷ ಯಾವುದೇ ರೀತಿಯ ಒಂದು ಮ್ಯಾಟರ್ ಆಗ್ಲೇ ಇಲ್ಲ. ಆಯ್ತಪ್ಪ, ಬಾಂಗ್ಲಾದೇಶ ಅದು ನಮ್ಮ ದೇಶ ಅಲ್ಲ ಅಂತ ಅನ್ಕೊಂಡ್ರೆ, ನಮ್ಮ ದೇಶದ ಇರ್ತಕ್ಕಂತಹ ಪಶ್ಚಿಮ ಬಂಗಾಳದಲ್ಲಿ ಪಶ್ಚಿಮ ಬಂಗಾಳದಲ್ಲಿ ಯಾರಿದ್ದಾರೆ? ಮಮತಾ ಬ್ಯಾನರ್ಜಿ. ಓಕೆ, ಅಲ್ಲಿ ಇರ್ತಕ್ಕಂಥ ಹಿಂದೂಗಳಿಗೆ ಬಾಂಗ್ಲಾದೇಶದಲ್ಲಿ ಯಾವ ರೀತಿಯ ಒಂದು ವಿಕೃತಿ ಮೆರಿತಾ ಇದ್ರು ಹಿಂದೂಗಳ ಜೊತೆಗೆ, ಅದೇ ರೀತಿ ನಮ್ಮ ದಲಿತ ಸಮಾಜದ ಜೊತೆಗೆ ಎಷ್ಟೊಂದು ಅನ್ಯಾಯ ಆಗಿದೆ, ಎಷ್ಟೊಂದು ದೌರ್ಜನ್ಯ ಆಗಿದೆ. ಅಲ್ಲಿಯೂ ಕೂಡ ದೇವಸ್ಥಾನಗಳನ್ನ, ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಗಳನ್ನ ಯಾವ ರೀತಿ ಬೀಸಾಡಿದ್ದಾರೆ ಅಂದ್ರೆ ಅದ್ರ ಬಲ್ಲೆ ಅದ್ರ ಬಗ್ಗೆ ಯಾವುದೇ ರೀತಿಯ ಚಂದ್ರಶೇಖರ್ ಅವರು ಕೂಡ ಮಾತಾಡಲಿಲ್ಲ. ಯಾಕಂದ್ರೆ ಇವರಿಗೆ ಪೇಮೆಂಟ್ ಜೇಬ್ಗೆ ಹೋದ್ರೆ ಸಾಕು. ಆದ್ರೆ ನಮ್ಮ ದಲಿತರು ಕೂಡ ಕಣ್ಣು ತೆರೀತಾ ಇಲ್ಲ ಅಂದ್ರೆ ಯಾವ ರೀತಿ ಒಂದು ಸಮಾಜ ಎಲ್ಲಿಗೆ ಬಂದಿದೆ ಅಂತ ಗೊತ್ತಾಗ್ತಾ ಇಲ್ಲ. ಕೇವಲ ಜಾತಿ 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 ಅಂತಾನೆ ಸಾಯ್ತೀರ ಹೊರತು ಧರ್ಮದ ಬಗ್ಗೆ ಯಾವುದೇ ರೀತಿಯ ಪ್ರೀತಿ ಇದ್ರೆ ಇದುವರೆಗೆ ನಾವು ಎಲ್ಲೋ ಒಂದು ಹೋಗ್ ಜಾಗಕ್ಕೆ ಹೋಗ್ತಾ ಇದ್ವಿ. ನಾವು ಕೂಡ ನಮ್ಮನ್ನ ನೋಡಿ ಜನರು ಕೂಡ ದುಸ್ಸಾಹಸ, ಈ ರೀತಿಯ ಒಂದು ಸಾಹಸ ಮಾಡ್ತಾ ಇರಲಿಲ್ಲ. ನಮ್ಮ ಒಗ್ಗಟ್ಟೆ ನಮ್ಮ ಬಲ ಆಗಿರ್ತಾ ಇತ್ತು. ಪರವಾಗಿಲ್ಲ, ಪಶ್ಚಿಮ ಬಂಗಾಳ ಕೂಡ ಹೋಯ್ತು. ಆದ್ರೆ ಈ ಚಂಗೂರ್ ಬಾಬಾ ಸಾವಿರ ಜನ ಹುಡುಗರನ್ನ ರೆಡಿ ಮಾಡಿ ಅವರಿಗೆ ಹದಿನಾರು ಹದಿನಾರು ಲಕ್ಷ, hindu ಬ್ರಾಹ್ಮಣ್ಸ್ ಹುಡುಗಿನ ಮ್ಯಾರೇಜ್ ಆದ್ರೆ ಹದಿನಾರು ಲಕ್ಷ, ದಲಿತ ಹೆಣ್ಣು ಮಕ್ಕಳು ಬಡ ಹೆಣ್ಣು ಮಕ್ಕಳಿಗೆ ಮಾಡಿದ್ರೆ ಹನ್ನೆರಡು ಲಕ್ಷ ಅಂತ ಅವರಿಗೆ ದುಡ್ಡಿನ ಆಸೆ ತೋರಿಸಿ ಲವ್ ಜಿಹಾದ್ ಮಾಡ್ತಾ ಇದ್ರಲ್ಲಪ್ಪ ಸಮೀರು. ಆದ್ರೂ ನಿನಗೆ ಈ ಒಂದು ವಿಕೃತಿ ಮೆರಿತಾ ಇದ್ದು ಕಾಣ್ಲಿಲ್ವಾ? ಎಷ್ಟೋ ಜನ hindu ಮಕ್ಕಳಿಗೆ ಕೂಡಾಕಿ ಎಷ್ಟೋ ವರ್ಷದಿಂದ ವರ್ಷಾಂತರ ತಿಂಗಳಾನ್ಗಟ್ಲೆ ಅವರಿಗೆ ಅವರದೇ ಮನೆಯಲ್ಲಿ ಕೂಡ ಹಾಕಿ ಅವ್ರಿಗೆ ಗ್ಯಾಂಗ್ ರೇಪ್ ಮಾಡಿ ಅವರಿಗೆ ಬ್ಲ್ಯಾಕ್ ಮೇಲ್ ಮಾಡಿ ಧರ್ಮನ ಅಕ್ಸೆಪ್ಟ್ ಮಾಡ್ಕೊಳ್ತೀಯೋ ಇಲ್ಲೋ ಅಂತ ಎಷ್ಟೊಂದು ಬೆದರಿಕೆ ಹಾಕಿ ಚಾಕು ಚೂರಿ ಕೊಳ್ಳಲಿಟ್ಟು ಧಮಕಿ ಹಾಕಿ ಇಷ್ಟೆಲ್ಲ ಮಾಡ್ತಾ ಇದ್ರು. ಪ್ರತಿ ಒಂದು ಒಂದು ತಪ್ಪು ಕೂಡ ಇವಾಗ ಬಯಲಾಗ್ತಾ ಇದೆ. ಆ ಚಂಗೂರ್ ಬಾಬಾ ಏನ್ ಮಾಡ್ತಾ ಇದ್ದಾನೆ ಅಂತ ಹೇಳಿ ದೇಶಾದ್ಯಂತ ಕಡೆ ಎಲ್ಲಾ ಕಡೆನೇ ಆಲ್ಮೋಸ್ಟು ಸ್ನೇಹಿತರೆ, ಈಗ ನಿರ್ಧಾರ ಮಾಡುವ ಸಮಯ ನಿಮ್ಮದು. ಯಾಕೆಂದ್ರೆ ಈಗ ಅತಿಯಾದ ಸಮಯನ ನೀವೇನಾದ್ರೂ ತಗೊಂಡ್ರೆ ಈ ಸಮಾಜದಲ್ಲಿ ಮತ್ತೆ ಬೇರೆ ರೀತಿಯ ಘಟನೆಗಳು ನಡೆಯೋದ್ರಲ್ಲಿ ಯಾವುದೇ ರೀತಿಯ ಅನುಮಾನನೇ ಇಲ್ಲ. ದಯವಿಟ್ಟು ಇವಾಗ ವಿಚಾರ ಮಾಡೋದು ಬಿಟ್ಟು ಯಾರು ತಪ್ಪು ಯಾರು ಸರಿ ಅಂತ ಆಲ್ಮೋಸ್ಟ್ ನಿಮ್ಗೆಲ್ರಿಗೂ ಗೊತ್ತಾಗಿದೆ. ಯಾಕೆಂದ್ರೆ ಇಷ್ಟೆಲ್ಲ ತಪ್ಪುಗಳು ಆಗಿದ್ರು ಅವರ ಅಣ್ಣ ತಮ್ಮಂದರ ಬಗ್ಗೆ ವಿಡಿಯೋ ಯಾವುದೇ ರೀತಿಯ ಒಂದು ವಿಡಿಯೋ ಕೂಡ ಇವರ ಒಂದು ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಇಲ್ಲ. ಸ್ನೇಹಿತರೆ, ಎಲ್ಲರ ನಂಬಿಕೆಯನ್ನ ಗಳಿಸಿ ನಮ್ಮನ್ನ ದ್ರೋಹ ಬಗೆಯೋ ಇಂಥವ್ರಿಗೆ ನೀವು ಇಷ್ಟೊಂದು ಸಪೋರ್ಟ್ ಮಾಡ್ತೀರಾ ಅಂದ್ರೆ ನೋಡಿ ಸಮಾಜ ಎಲ್ಲಿವರೆಗೂ ಬಂದು ತಲುಪಿದೆ ಅಂತ. ಎ ಐ ವಿಡಿಯೋ ಮೂಲಕ ಜನರ ಮನಸ್ಸನ್ನು ಸೆಳೆತಕ್ಕಂತಹ ಈ ಹುಡುಗ ಈ ಹುಡುಗನ ಬಗ್ಗೆ ಎಷ್ಟೊಂದು ಅಭಿಮಾನ ಇಟ್ಕೊಂಡಿರೋ ಜನ ನೀವು ಮುಗ್ಧರು, ನಿಮ್ದೇನು ತಪ್ಪಿಲ್ಲ ಬಿಡಿ. ಇವಾಗ ಹೇಳಿ ಸ್ನೇಹಿತರೆ, ಯಾರ ಪೇಮೆಂಟ್ ಯಾರಿಗೆ ಬಂತು ಅಂತ? ಗೌಡ್ರ ಪೇಮೆಂಟ್ ನನಗೆ ಬಂತಾ ಅಥವಾ ಬೇರೆ ರಾಜ್ಯದಿಂದ ನಿಮ್ಮ ಸಪೋರ್ಟ್ ಮಾಡಿರ್ತಕ್ಕಂತಹ ಅಶಾಂತಿ ದೂತವರಿಗೆ ಬಂತ? ಅಶಾಂತಿ ದೂತರು ಯಾವತ್ತೂ ಅಶಾಂತಿ ದೂತರೇ ಇರ್ತಾರೆ ಹೊರತು ಸಮಾಜದ ಹಿತಕ್ಕಾಗಿ ಯಾವುದೇ ಒಳ್ಳೆ ಕೆಲಸ ಮಾಡಲ್ಲ. ದಯವಿಟ್ಟು ಆದಷ್ಟು ಹಿಂದೂಗಳು, ನಮ್ಮ hindu ಅಣ್ಣ ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲರೂ ತುಂಬಾನೇ ಅಲರ್ಟ್ ಆಗಿರಬೇಕು ಇಂಥ ಸಮಯದಲ್ಲಿ. ಯಾಕೆಂದ್ರೆ ಇವರ ಒಂದು ಜಾಲತಾಣ ಎಷ್ಟೊಂದು ದೊಡ್ಡದಾಗಿದೆ ದೊಡ್ಡದಾಗಿದೆ ಅಂದ್ರೆ ನಮ್ಮ hindu ಜನ ಇವರ ಬ್ಯಾಕ್ಗ್ರೌಂಡಿಗೆ ನಿಂತಿದ್ದಾರೆ ಜೇಬಿಗೆ ಹಾಕೊಳ್ಳೋಕ್ಕೆ. ಅಂಥವ್ರಿಗೆ ಸಪೋರ್ಟ್ ಮಾಡೋದು ಬಿಟ್ಟು ನಿಮ್ಮ ಕಣ್ಣನ್ನು ತೆರೆದು ಯಾವುದು ಸತ್ಯ ಯಾವುದು ಸುಳ್ಳು ಅಂತ ದಯವಿಟ್ಟು ನೋಡಿ. ಒಂದೇ ಮನವಿ ಮಾಡ್ಕೊಂಡ್ಬಿಡ್ತೀನಿ, ನನಗೆ ಇದರಿಂದ ಯಾವುದೇ ರೀತಿಯ ಲಾಭ ಇಲ್ಲ. ಇಷ್ಟೆಲ್ಲ ಮಾಡೋದು ನಾನು ವಿಡಿಯೋ ಯಾಕೆ ಅಂದರೆ ನಿಮ್ಗೆಲ್ರಿಗೂ ಸತ್ಯ ಆಲ್ಮೋಸ್ಟ್ ಗೊತ್ತಾಗ್ಲಿ ಅಂತ. ಯಾಕೆಂದ್ರೆ ನನಗೂ ಈ ಒಂದು ವಿಷಯ ಕೇಳಿ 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 ಸುಸ್ತಾಗ್ಬಿಟ್ಟಿದೆ. ಸ್ನೇಹಿತರೆ, ಆದಷ್ಟು ಈ ವಿಡಿಯೋನ ಎಲ್ಲ ಕಡೆ ನಿಮ್ಮ ಸ್ನೇಹಿತರಿಗೂ ಪ್ರತಿಯೊಂದು ಕುಟುಂಬಕ್ಕೂ ಕಳಿಸಿ. ಯಾಕೆಂದ್ರೆ ನಮ್ಮ hindu ಜನದ ಒಗ್ಗಟ್ಟು ಏನು ಅಂತ ಈ ಅಶಾಂತಿ ದೂತರಿಗೆ ತೋರಿಸೋಣ.